ಆತ್ಮೀಯ ವೀಕ್ಷಕರಿಗೆಲ್ಲ ಕಲಬುರಗಿ ದೂರದರ್ಶನ ಕೇಂದ್ರದ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಕನಕದಾಸರ ಜಯಂತಿಯ ಪ್ರಯುಕ್ತ ಕನಕ ತತ್ವ ಜೀವನ ಸತ್ವ ಎನ್ನುವ ಕುರಿತಾಗಿ ಒಂದು ಸಂವಾದ ನಡೆಸಲು ನಾವಿಲ್ಲಿ ಸೇರಿದ್ದೇವೆ. ನನ್ನೊಡನಿದ್ದಾರೆ ಹಿರಿಯ ಸಾಹಿತಿಗಳು, ದಾಸ ಸಾಹಿತ್ಯದಲ್ಲಿ ಅಪಾರವಾದ ಸಂಶೋಧನೆಯನ್ನು ಮಾಡಿರ್ತಕ್ಕಂಥ ಡಾಕ್ಟರ್ ಸ್ವಾಮಿರಾವ್ ಕುಲಕರ್ಣಿ ಅವರು. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ಹಾಗೆ ನಮ್ಮೊಡನಿದ್ದಾರೆ ಡಾಕ್ಟರ್ ಶೈಲಜಾ ಕೊಪ್ಪರ್ ಅವರು. ಇವರು ಕೂಡ ಲೇಖಕರು ಮತ್ತು ನಿವೃತ್ತ ಪ್ರಾಧ್ಯಾಪಕರು, ದಾಸ ಸಾಹಿತ್ಯದಲ್ಲಿ ವಿಶೇಷವಾದಂಥ ಅಧ್ಯಯನವನ್ನು ಮಾಡಿರ್ತಕ್ಕಂಥವ್ರು. ಸರ್, ಮೇಡಮ್, ತಮಗೂ ಕೂಡ ಸ್ವಾಗತ ಕಾರ್ಯಕ್ರಮಕ್ಕೆ. ಡಾಕ್ಟರ್ ಸ್ವಾಮಿರಾವ್ ಕುಲಕರ್ಣಿ ಅವರೇ, ಬಹಳ ವಿಶೇಷವಾಗಿ ಕನಕ ನಾಯಕನಾಗಿದ್ದವರು ದಾಸನಾಗಿ ಒಂದು ದಾಸಮಾರ್ಗವನ್ನ ಪಯಣಿಸಿ ಎಷ್ಟು ಉತ್ತುಂಗ ಸ್ಥಾನಕ್ಕೆ ಏರಿ ನಮಗೆಲ್ಲ ದೊಡ್ಡ ಒಂದು ಸಮಾಜಕ್ಕೆ ಆದರ್ಶ ಬಿಂದುವಾಗಿ ನಿಲ್ತಾರೆ, ಒಂದು ಮಾನಬಿಂದು ನಮಗೆ. ಅಂತಹ ಒಂದು ದಾಸಶ್ರೇಷ್ಠರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಹೇಳಿ.
ಇದು ಒಬ್ಬ ಕನಕದಾಸರ ಬಗ್ಗೆ ಅಲ್ಲ, ಇಡೀ ನಮ್ಮ ಭಕ್ತಿ ಸಾಹಿತ್ಯ ಅಂತ ಏನಿದೆ ಅದು ವಚನ ಸಾಹಿತ್ಯ, ದಾಸ ಸಾಹಿತ್ಯ, ತತ್ವಪದ ಸಾಹಿತ್ಯ, ಜಾನಪದ ಸಾಹಿತ್ಯ, ಇವೆಲ್ಲವುಗಳ ಮೂಲ ಸ್ವರೂಪ ಅದು ಬದುಕು.
ಹಾಂ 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 ಹಾಂ
ಬದುಕು. ಈ ಸಂದರ್ಭದಲ್ಲಿ ಕ್ರಿಸ್ತಶಕ 12ನೇ ಶತಮಾನದಿಂದ 19ನೇ ಶತಮಾನದ ಅವಧಿ ನಮ್ಮ ದೇಶ, ನಾಡು, ಸಮಾಜ ಇವು ಮೂರಕ್ಕೂ ಅದ್ಭುತವಾದಂಥ ಒಂದು ಆತ್ಮರಕ್ಷಣೆಯ ಇಲ್ಲದಂಥ ಒಂದು ಅವಧಿ.
ಹ್ಞೂ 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 ಹ್ಞೂ
ಒಂದು ಸಾಹಿತ್ಯ ಚಳುವಳಿಯಾಗಿ ರೂಪಾಂತರ ಆಗಬೇಕಾದ್ರೆ ಅದಕ್ಕೆ ತನ್ನದೇ ಆದಂಥ ಒಂದು ಪರಿಸರ ಬೇಕಾಗ್ತದೆ. ಈ ದಾಸ ಸಾಹಿತ್ಯ ಆಗಲಿ, ವಚನ ಸಾಹಿತ್ಯ ಆಗಲಿ, ಆ ಪರಿಸರದಲ್ಲಿ ಅವು ಚಳುವಳಿಯ ರೂಪವನ್ನು ಸಮಾಜಕ್ಕೆ ಬೇಕಾದದ್ದು ಏನು ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ಕಾರಣ ಆಯಿತು.
ನಿಜ.
ಇಂಥ ಸಂದರ್ಭದಲ್ಲಿ ಅದು ಧರ್ಮ, ಸಮಾಜ, ಮತ್ತು ಜಾತಿ ವ್ಯವಸ್ಥೆ, ಮತ್ತು ಶೋಷಣೆ, ಧಾರ್ಮಿಕ ಶೋಷಣೆ, ಸಾಮಾಜಿಕ ಶೋಷಣೆ, ಧಾರ್ಮಿಕ ಡಂಭಾಚಾರ, ಇವೆಲ್ಲವುಗಳು ಮತ್ತು ಅನ್ಯ ಧರ್ಮೀಯರು ನಮ್ಮ ಮೇಲೆ ಮಾಡ್ತಕ್ಕಂಥ, ಮೇಲಿಂದ ಮೇಲೆ ನಡೀತಕ್ಕಂಥ ಯುದ್ಧಗಳು ಮತ್ತು ದಾಳಿಗಳು, ಇದಕ್ಕಾಗಿ ಒಂದು ಸಮಾಜಕ್ಕೆ ಒಂದು ರಕ್ಷಣೆ ಬೇಕು ಎನ್ನುವಂಥ ವ್ಯವಸ್ಥೆಯ ಹಿನ್ನೆಲೆಯಲ್ಲಿ ದಾಸ ಸಾಹಿತ್ಯ, ಮುಖ್ಯವಾಗಿ ಕನಕದಾಸರಂಥವರು ಆ ಪ್ರಯತ್ನವನ್ನು ಮಾಡಿದ್ರು.
ದಾಳಿಗಳು. ಹ್ಞೂ ಹ್ಞೂ
ಹೀಗಾಗಿ ಪುರಂದರದಾಸರು, ಕನಕದಾಸರು ದಾಸ ಸಾಹಿತ್ಯದ ಎರಡು ಕಣ್ಣುಗಳು ಅಂತ ನಾವು ಕರಿತೇವೆ.
ಹೌದು.
ಅದ್ಭುತವಾಗಿ ಪ್ರಗತಿಪರ ವೈಚಾರಿಕ ಮನೋಭಾವವನ್ನು ಹೊಂದಿದಂಥ ದಾಸರು. ದಾಸರಾಗೋದಕ್ಕೂ ಪೂರ್ವದಲ್ಲಿ ನಾಯಕರಾಗಿದ್ದವರು ದಾಸರು ಹೆಂಗಾದರು?
ಹಾಂ ಹೌದು ಹೌದು,
ಇದು ಮನುಷ್ಯನಲ್ಲಿ ಇರಬಹುದಾದಂಥ ಒಂದು ಅದ್ಭುತ ಶಕ್ತಿ.
ಶಕ್ತಿ. ಹೌದು,
ಇದು ನಮ್ಮಲ್ಲಿಯೂ ಇದೆ, ನಿಮ್ಮಲ್ಲಿ ಇದೆ, ಆದರೆ ನಾವು ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ನಿಜ. ನಾಯಕನಾಗಿದ್ದವ ಅಂತ ಒಂದು ಕಲ್ಪನೆ.
ದಾಸ ನಾಯಕ ನಾಯಕ ಅನ್ನೋ ಪದ ಗೊತ್ತಿದೆ ನಿಮಗೆ. ದಾಸ ಎಲ್ಲಿಂದ ಎಲ್ಲಿಗೆ ಅಜಗಜಾಂತರ ವ್ಯತ್ಯಾಸ.
ಹೌದು
ಇದು ವ್ಯಕ್ತಿಯ ವ್ಯತ್ಯಾಸ ಅಲ್ಲ, ವ್ಯಕ್ತಿತ್ವದ ವ್ಯತ್ಯಾಸ. ಕನಕ ಈ ಧಾರವಾಡದ ಬಾಡ ಗ್ರಾಮದಲ್ಲಿ ಒಂದು ಕುರುಬ ಜನಾಂಗಕ್ಕೆ ಸೇರಿದಂಥ ಕುಟುಂಬದಲ್ಲಿ ಬಚ್ಚಮ್ಮ ಮತ್ತು ಬೀರಪ್ಪ ದಂಪತಿಗಳ ಮಗನಾಗಿ ಯಥಾ ಪ್ರಕಾರವಾಗಿ ಸಾಮಾನ್ಯ ವ್ಯಕ್ತಿಯಾಗಿಯೇ ಹುಟ್ಟಿದಂಥ ಕೂಸು ಇದು.
ಹೌದು.
ತೊಟ್ಟಿಲಲ್ಲಿ ಇಟ್ಟ ಹೆಸರು ತಿಮ್ಮಪ್ಪ.
ತಿಮ್ಮಪ್ಪ.
ತಿಮ್ಮಪ್ಪ ತಿಮ್ಮಪ್ಪ ಯಾವ ಕಾರಣದಿಂದ ಈ ಕಾರಣಗಳನ್ನು ಇವುಗಳಿಗೆ ನಾವು ಹಿಂದೆ ಏನು ಅನ್ನೋದು ಹುಡುಕ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮಹಾಪುರುಷರಿದೆ ಹೇಗೆ ಬುದ್ಧ ಏನನ್ನು ನೋಡಿ ಎದ್ದು ಬಿಟ್ಟ, ನೋಡಿದ ರೋಗಿಯನ್ನು ನೋಡಿದ, ಇವು ನೋಡಿದ, ನಾವು ಎಷ್ಟು ಮಂದಿ ನೋಡೋದಿಲ್ಲ ಹೇಳ್ರಿ.
ಹೌದೌದು. ಒಂದು ಬದಲಾವಣೆಗೆ, ಒಂದು ಪರಿವರ್ತನೆಗೆ ಒಂದು ಕಾರಣ.
ಒಂದು ಒಂದು ಕಾರಣ ಬೇಕು.
ಹೌದು
ಆ ಕಾರಣದನ್ನು ನಾವು ವಿಮರ್ಶೆ ವಿಶ್ಲೇಷಣೆ ಮಾಡ್ಲಿಕ್ಕೆ ಆಗೋದಿಲ್ಲ,
ಹೌದು
ದೈವಿ ಅಂತಲೂ ಹೇಳಲಿಕ್ಕೆ ಆಗೋದಿಲ್ಲ.
ಹೌದು
ಎರಡನ್ನೂ ಪ್ರಯತ್ನ ಮನುಷ್ಯನಲ್ಲಿ ಆ ರೀತಿಯ ಮನೋಭಾವ ಇರುವಂಥದ್ದು. ಆತನಿಗೆ ಏನಪ್ಪ ಎಲ್ಲೋ ನೆಲದಲ್ಲಿ ಹೂದಿಟ್ಟ ಕನಕ ಸಿಕ್ತು, ನಿಧಿ ಸಿಕ್ತು, ಆತನನ್ನು ಜನರು ಅದನ್ನು ಸರ್ಕಾರಕ್ಕೆ ಒಪ್ಪಿಸಿಬಿಟ್ಟ. ಈಗಿನಂತೆ ತಗೊಳ್ಳಿಲ್ಲ, ಸರ್ಕಾರಕ್ಕೆ ಒಪ್ಪಿಸಿಬಿಟ್ಟ. ಕನಕಪ್ಪ ಕನಕಪ್ಪ ತಿಮ್ಮಪ್ಪ ಹೋಗಿ ಕನಕಪ್ಪ ಅದು.
ಹೌದು ಹೌದು
ಕನಕ ಅಂದರೆ ಬಂಗಾರ. ಆ ಬಂಗಾರ ಸಿಕ್ತು ಏನೋ, ಆ ಬಂಗಾರದ ವ್ಯಕ್ತಿತ್ವ ಈತನಿಗೆ ಸಿಕ್ತು, ನಮಗಿನ್ನೂ ಇದನ್ನು ಮಾಡ್ಲಿಕ್ಕೆ ತಾತ್ವಿಕ ಚಿಂತನೆಗೆ ಬಿಟ್ಟದ್ದು, ಅದು ಸಂಶೋಧನೆ ಬಿಟ್ಟದ್ದು. ಆ ನಂತರ ಡಣಾಯಕನಾಗಿದ್ದ ವಿಜಯನಗರ ಅರಸರ ಕಾಲದಲ್ಲಿ ಈತ ಬಹಳ ದೊಡ್ಡ ವೀರ ಯೋಧರಾಗಿದ್ದರು ತಿಮ್ಮಪ್ಪ ನಾಯಕ.
ಹೌದು ಹೌದು
ಡಣಾಯಕನಾದಂಥ ತಿಮ್ಮಪ್ಪ ನಾಯಕ ಕೊನೆಗೆ ರಣರಂಗದಲ್ಲಿ ತನ್ನ ಪ್ರಾಣವನ್ನು ಕಳೆದುಕೊಳ್ತಕ್ಕಂಥ ಸಂದರ್ಭದಲ್ಲಿ ಆತನ ಮುಂದೆ ಈ ಜ್ಞಾನ ಸಿಕ್ತು ಅನ್ನುವಂಥದ್ದನ್ನು ಇವತ್ತು ನಮ್ಮ ಸಂಶೋಧಕರು ಅಲ್ಲಿಗೆ ನಿಲ್ಲಿಸಿದ್ದಾರೆ.
ಹೌದು.
ಯಾಕಂದರೆ ಹೆಚ್ಚು ಪ್ರಚಾರ ವಿಚಾರ ಆಳವಾಗಿ ಇಳಿಯೋದಕ್ಕಿಲ್ಲ ಅವರು. ಯಾಕಂದರೆ ದಾಸರು ಶರಣರು ಇವರು ತಮ್ಮ ಬಗ್ಗೆ ತಾವು ಏನನ್ನೂ ಹೇಳಿಕೊಂಡಂಥವರು ಅಲ್ಲ. ಆ ಹಿನ್ನೆಲೆಯಲ್ಲಿ ಆಗಲಿಂದ ಅವರು ಕಾಗೆ ನೆಲೆಯ ಆದಿಕೇಶವ ಚನ್ನಕೇಶವ ಬಂದು ಕಾಪಾಡಿದ, ಅದಕ್ಕಾಗಿ ಆ ಚನ್ನಕೇಶವನಿಗೆ ತಮ್ಮನ್ನು ತಾವು ಅರ್ಪಣೆ ಮಾಡಿಕೊಂಡ್ರು ಅನ್ನುವಂಥದ್ದನ್ನು ಮ್ಯಾಲಿಂದ ಮೇಲೆ ಆ ಚನ್ನಕೇಶವ ಆದಿಕೇಶವ ಕರಿತಿದ್ದಂತೆ, ಬಾರೋ ತಿಮ್ಮಪ್ಪ ಬಾರೋ ತಿಮ್ಮಪ್ಪ ಬಾರೋ ತಿಮ್ಮಪ್ಪ ಅಂತ. ಆದ್ರೆ ಕೊನೆಗೆ ಒಂದಿದ್ದನ ತಿಮ್ಮಪ್ಪ ದಾಸನಾಗಿ ಬಿಟ್ಟ.
ಸರ್, ಬಹಳ ಅರ್ಥಪೂರ್ಣವಾದಂಥ ಮಾತು. ಯಾಕೆಂತ ಹೇಳಿದ್ರೆ ಕನಕನಾಗಿದ್ದವ ದಾಸನಾಗ್ತಾನೆ.
ದಾಸನಾದ.
ಭಕ್ತಿ ಮಾರ್ಗದ ಒಂದು ಶ್ರೇಷ್ಠ ಆ ಪರಂಪರೆಯಲ್ಲಿ ಕನಕದಾಸರು ಬಹಳ ಮೇರು ಸ್ಥಾನದಲ್ಲಿ ನಿಲ್ಲುವಂಥವರು.
ಅಲ್ಲ, ಈ ಬಹಳ ಸಾಂಕೇತಿಕ ಇದು.
ಹೌದು,
ಕನಕ ಅಲ್ಲ ಬರೇ ಕನಕ ನಾಯಕ, ನಾಯಕನಾಗಿದ್ದವನು ದಾಸನಾಗದ. ಒಡೆಯ, ನಾಯಕ ಅಂದ್ರೆ ಒಡೆಯ, ಒಡೆಯನಾದಿದ್ದವನು ಸೇವಕ.
ದಾಸರಾದ. ಹೌದು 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 ಸರ್, ಒಂದು ಸಾಮಾಜಿಕ ಬದ್ಧತೆಯನ್ನು ಸಾರಿದ ಸಂತ ಶ್ರೇಷ್ಠನಾಗಿ ಕನಕದಾಸರು ನಮ್ಮ ಮುಂದೆ ಇರ್ತಾರೆ. ಜೊತೆಗೆ ಅವರೊಂದು ಬಹಳ ದೊಡ್ಡ ಮಾತನ್ನು ಹೇಳಿದ್ದಾರೆ, ಆತನೊಲಿದ ಮೇಲೆ ಇನ್ಯಾತರ ಕುಲವಯ್ಯ.
ಕುಲವಯ್ಯ. ಹೌದು.
ಎಷ್ಟು ದೊಡ್ಡ ಮಾತು ಸರ್. ಈ ರೀತಿಯ ಒಂದು ಆಧ್ಯಾತ್ಮಮುಖಿಯಾಗಿ ತನ್ನ ವಿಚಾರಧಾರೆಗಳನ್ನು ಸಮಾಜದ ಮುಂದೆ ತೆರೆದಿಡುವಂಥ ಒಂದು ಪ್ರಯತ್ನ ಇದೆ ಅಲ್ಲ. ಇಡೀ ಅವರ ಒಂದು ಸಾಂಸ್ಕೃತಿಕ ನಾಯಕನಾಗಿ ಗುರುತಿಸಿಕೊಂಡ್ರು ಅವರ ಕೃತಿಗಳಲ್ಲಿ ಬಹಳ ಮುಖ್ಯವಾಗಿ ಇದನ್ನು ಕಾಣಲಿಕ್ಕೆ ಸಾಧ್ಯ ಇರ್ತದೆ. ಶೈಲಜಾ ಕೊಪ್ಪರ್ ಅವರೇ, ಇಂಥ ಒಂದು ಶ್ರೇಷ್ಠ ದಾಸರಾಗಿ ಮೆರೆದಂಥ ಕನಕದಾಸರು ಅನೇಕ ಕೃತಿಗಳನ್ನು, ಅವರ ಕೃತಿ ಪುಷ್ಪಗಳನ್ನು ತಮಗೆ ನೀಡಿದ್ದಾರೆ, ನಮ್ಮ ಸಮಾಜಕ್ಕೆ ನೀಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಅವರ ಕೃತಿಗಳ ಬಗ್ಗೆ, ಅವರ ವಿಚಾರಧಾರೆಗಳ ಬಗ್ಗೆ ತಮ್ಮ ಅಭಿಪ್ರಾಯ?
ಕನಕದಾಸರು ಒಬ್ಬ ಹರಿದಾಸರಾಗಿ ಸುಮಾರು 300ಕ್ಕಿಂತ ಹೆಚ್ಚು ಕೀರ್ತನೆಗಳನ್ನು ಅವರು ರಚಿಸಿದ್ದಾರೆ.
ಹ್ಮ್
ಆದರೆ ಅದಕ್ಕಿಂತ ಹೆಚ್ಚಾಗಿ ನಾವು ಅವರನ್ನು, ಕನಕದಾಸರನ್ನ ದಾಸರಲ್ಲಿ ಕವಿಗಳು ಅಂತ ಅವರನ್ನು ನಾವು ಗುರುತಿಸ್ತೇವೆ, ದಾಸಕವಿ ಅಂತ ಗುರುತಿಸ್ತೇವೆ.
ದಾಸಕವಿ.
ಯಾಕಂದರೆ ಕಾವ್ಯ ರಚನೆಯ ಒಂದು ಹಂಬಲ ಇತರ ದಾಸರಿಗಿಂತ ಹೆಚ್ಚಾಗಿ, ವಿಶೇಷವಾಗಿ ಪುರಂದರದಾಸರಿಗಿಂತ ವಿಶೇಷವಾದ ಒಂದು ಹಂಬಲ, ತುಡಿತ ಅವರಲ್ಲಿ ಇತ್ತು. ಹಾಗಾಗಿಯೇ ಸುಮಾರು 4 ದೀರ್ಘ ಕೃತಿಗಳನ್ನು, ಕಾವ್ಯಗಳನ್ನು ಅವರು ಕೀರ್ತನೆಗಳ ಜೊತೆಗೆ ಅವರು ರಚಿಸಿದ್ದಾರೆ.
ಹ್ಮ್
ನಳಚರಿತ್ರೆ
ಹ್ಮ್
ಹ್ಮ್
ಮತ್ತು ರಾಮಧಾನ್ಯ ಚರಿತೆ ಹಾಗೂ ಹರಿಭಕ್ತಿ ಸಾರ ಮತ್ತು ಮೋಹನ
ಹ್ಮ್ ಹ್ಮ್
ಮೋಹನ್
ತರಂಗಿಣಿ, ಈ ಕಾವ್ಯಗಳನ್ನು ಕನಕದಾಸರು ರಚಿಸಿದ್ದಾರೆ.
ತರಂಗಿ, ಹೌದು. ಹ್ಮ್
ಈ ಕೀರ್ತನೆಗಳಲ್ಲಿ ಬಹುಶಃ ಅವರ ಒಂದು ಒಳಗಿನ ಸೃಜನಶೀಲ ಚೇತನಕ್ಕೆ ಹೆಚ್ಚು ಅವಕಾಶ ಸಿಗ್ಲಿಲ್ವೇನೋ ಅನ್ನೋ ಒಂದು ಭಾವನೆ ಬರುತ್ತೆ ಇವನ್ನ ನೋಡ್ತಾ ಇದ್ರೆ, ಈ ದೀರ್ಘ ಕಾವ್ಯಗಳನ್ನು.
ಹ್ಮ್ ಹ್ಮ್
ವಿಶೇಷವಾಗಿ ಈಗ ಇದರಲ್ಲಿ ನಾವು ಮೋಹನ ತರಂಗಿಣಿ ಕಾವ್ಯವನ್ನ ನೋಡಿದ್ರೆ, ಆ ಮೋಹನ ತರಂಗಿಣಿ ಕಾವ್ಯ ಶ್ರೀಕೃಷ್ಣನ ಲೀಲೆಗಳನ್ನು ವರ್ಣಿಸುವಂಥ ಒಂದು ಕಾವ್ಯ.
ಹೌದು.
ಸಾಂಗತ್ಯ ಛಂದಸ್ಸಿನಲ್ಲಿ ಅದನ್ನು ಅವರು ರಚಿಸಿದ್ದಾರೆ. ಅಲ್ಲಿಯೂ ಕೂಡ ಒಂದು ವಿಶೇಷತೆಯನ್ನು ನಾವು ಗಮನಿಸಬಹುದು. ಉಷಾ ಮತ್ತು ಅನಿರುದ್ಧರ ಪ್ರಣಯ ಈ ಕಾವ್ಯದ ಕಥಾವಸ್ತು.
ಕಥಾವಸ್ತು.
ಆದರೆ ಅದರ ಜೊತೆ ಜೊತೆಗೆ ಕನಕದಾಸರು ಸಮಕಾಲೀನ ಇತಿಹಾಸವನ್ನ ಹೇಳುವಂಥ ಒಂದು ಧ್ವನಿ ಕಾವ್ಯವನ್ನು ಅವರು ರಚಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಹ್ಮ್
ಯಾಕಂದ್ರೆ ನಾವು ಮೋಹನ ತರಂಗಿಣಿಯನ್ನ ಸ್ವಲ್ಪ ಸೂಕ್ಷ್ಮವಾಗಿ ಅವಲೋಕಿಸ್ತಾ ಹೋದ್ರೆ ಅಂದಿನ ವಿಜಯನಗರ ಸಾಮ್ರಾಜ್ಯದ ಬದುಕೆಲ್ಲ ಅಲ್ಲಿ ಚಿತ್ರಣಗೊಳ್ತದೆ.
ಹಾ ಹಾ
ಹೌದು, ನಿಜ
ಆ ದೃಷ್ಟಿಯಿಂದ ನಮಗದೊಂದು ಅಪರೂಪದ ಕಾವ್ಯ. ಅಲ್ಲಿ
ಒಂದು ಸಾಮಾಜಿಕ ಐತಿಹಾಸಿಕ ದಾಖಲೆಯನ್ನು ಹೌದು, ರಾಜಕೀಯ, ಹೌದು, ಹೌದು, ಕರೆಕ್ಟ್ ಕರೆಕ್ಟ್.
ಐತಿಹಾಸಿಕ ರಾಜಕೀಯ ದಾಖಲೆ ಅಂದ್ರೆ
ನಿಜ. ಅವರ ಎಲ್ಲ ಕೃತಿಗಳು ಆ ರೀತಿಯ ಮೌಲ್ಯಗಳನ್ನು ಪ್ರತಿಪಾದನೆ ಮಾಡ್ತವೆ ಅಂತ.
ಪ್ರತಿಪಾದನೆ ಮಾಡ್ತಾ ಇದೆ.
ಒಂದು ಕಡೆ ಅವರು ಹೇಳ್ತಾರೆ, ನಾವು ಕುರುಬರು, ನಮ್ಮ ದೇವರು ಬೀರಯ್ಯ,
ವೀರಜ,
ವೀರಯ್ಯ,
ಕಾವ ನಮ್ಮಜ್ಜ ನರ ಕುರಿ ಹಿಂಡುಗಳ ಅಂತ ಹೇಳ್ತಾರೆ.
ಹಿಂಡುಗಳ
ಅಂದ್ರೆ ಆ ಒಂದು ದಾಖಲಿಸುವುದನ್ನು ಅವರು ಎಷ್ಟು ಪ್ರಬಲವಾಗಿ ಅದು ತನ್ನ ವಾದವನ್ನು ಮಂಡಿಸ್ತಾರೆ ಅದರಲ್ಲಿ, ಅಥವಾ ವಿಚಾರಧಾರೆಯನ್ನು ತುಂಬಿಕೊಳ್ತಾರೆ ಒಂದು ಕೃತಿಯಲ್ಲಿ ಅನ್ನೋದನ್ನು.
ಪ್ರಬಲವಾಗಿ
ಸ್ವಾಮಿರಾವ್ ಕುಲಕರ್ಣಿ ಅವರು ಈ ಎಲ್ಲ ಆಶಯಗಳನ್ನು ನೋಡಿದಾಗ ಒಟ್ಟು ಅವರ ಉದ್ದೇಶ ಏನು ಅಂತ ನಿಮಗೆ ಭಾವನೆಗೆ ಬರ್ತದೆ?
ನಮ್ಮೆಲ್ಲರ ಬದುಕಿಗೆ ಒಂದು ಉದ್ದೇಶ ಇದೆ, ಗುರಿ ಇದೆ.
ಹೌದು
ಹಂಗಂಥ ಮಹಾಪುರುಷರ ಬದುಕಿಗೆ ಭಾಳ ನಮಗೆ ಸಾಮಾನ್ಯ ಇರ್ತದೆ.
ಹೌದು.
ಏನು ನೀವು ಹೇಳಿದ ಹಂಗೆ ಭಕ್ತಿ ಎನ್ನುವುದು ಇದು ಒಂದು ಪಂಥ. ಇದು ಈ ಭಕ್ತಿ ಪಂಥವನ್ನು ಅನುಕರಣೆ ಮಾಡೋದಕ್ಕೆ ಈ ದಾಸರು ಮುಖ್ಯವಾದ ಕಾರಣ ಅಂತಂದರೆ, ಇಲ್ಲಿ ಧರ್ಮ,
ಹ್ಮ್
ಅದು ಭಕ್ತಿನೇ, ಜಾತಿ ಅದು ಭಕ್ತಿನೇ, ಲಿಂಗ ಅದು ಭಕ್ತಿನೇ,
ಹ್ಮ್ ಹ್ಮ್
ಭಕ್ತಿ
ಪ್ರದೇಶ ಅದು ಭಕ್ತಿನೇ.
ಹೌದು
ಜಾತಿ, ಧರ್ಮ, ಲಿಂಗ, ಪ್ರದೇಶ, ಶ್ರೀಮಂತ, ಬಡವ, ಈ ಎಲ್ಲವುಗಳನ್ನು ಮೀರಿದ್ದು ಇದು ಭಕ್ತಿ,
ಭಕ್ತಿ
ಹೌದು.
ಹರಿಭಕ್ತಿ ಸಾರ.
ಆರಾಧ.
ಹರಿಭಕ್ತ ಸಾರ.
ಅದರಲ್ಲಿ ಇದನ್ನೇ ಅವರು ಹೇಳುವಂಥ ಸನ್ನಿವೇಶ ಇದೆ. ಒಂದೇ ಹರಿಭಕ್ತಿ ಸಾರದ ಮೊದಲನೇದು ಒಂದೇ ಇದು ಹೇಳ್ಬಿಡ್ತೀನಿ ನಿಮಗೆ, ಅವರ ಭಕ್ತಿ ಅಂಥದ್ದಿತ್ತು. ಶ್ರೀ ಅರಸ ಗಾಂಗೆ ಯುನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕ ರೂಪ ಚಿನ್ಮಯ ದೇವಕೀತನಯ ರಾಯ ರಘುಕುಲ ವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚನ್ನಿಗ ರಾಯ ಚತುರೋಪಾಯ ರಕ್ಷಿಸೋ ನಮ್ಮ ನನವ.
ಓಹ್
ಏನು 110 ಭಾಮಿನಿ ಷಟ್ಪದಿಯಲ್ಲಿ ಅವರ ಕಾವ್ಯ ನಮ್ಮ ಮನಸ್ಸನ್ನು ಕುಣಿಸಿಬಿಡ್ತದೆ.
ಹಾಂ ಹೌದು.
ನಮಗೆ ಜೀವನದ ಸಂಕಷ್ಟಗಳಿಂದ, ದುಃಖದಿಂದ ಸಂತೃಪ್ತಿಯ ಕಡೆಗೆ, ಸಮಾಧಾನದ ಕಡೆಗೆ, ಸಂತೋಷದ ಕಡೆಗೆ ಸಾಗುವಂಥ ರಹಸ್ಯ ಅದು ಭಕ್ತಿಯ ಮುಖ್ಯವಾದಂಥ ಉದ್ದೇಶ.
ಹ್ಮ್ ಹೌದು.
ಹೀಗಾಗಿ ಕನಕದಾಸರಿಂದ ಹಿಡ್ಕೊಂಡು ಎಲ್ಲ ದಾಸರು ಸಹಿತ, ಮುಖ್ಯವಾಗಿ ಕನಕದಾಸರು ಬರೀ ಭಕ್ತಿಯ ಜೊತೆಗೆ ಭಗವಂತ, ಧರ್ಮ, ಭಕ್ತಿ ಮತ್ತು ಬದುಕು ಇವು ನಾಲ್ಕನ್ನು ಸಮನ್ವಯಗೊಳಿಸಿ ಸಮಾಜಕ್ಕೆ ಸಾಮರಸ್ಯ ಸಮನ್ವಯದ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಕಾರಣವಾದಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡುವಂಥದ್ದು ಇದು ಮೂಲ. ಇದೇ ಸತ್ವ, ಇದೇ ಕನಕದಾಸರ ಸಾಹಿತ್ಯದ ತತ್ವ ಇದು.
ಜೀವನ ತತ್ವ
ಬಹಳ ಒಳ್ಳೆಯ ಮಾತು.
ಅದೇ
ಯಾಕೆಂತ ಹೇಳಿದರೆ ನಾವು ಕನಕ ತತ್ವವನ್ನು ಜೀವಸತ್ವವಾಗಿ ಮಾಡಿ ಅದು ಜೀವಮುಖಿ ಭಾವದಿಂದ ನೋಡಬೇಕಾದಂಥ ಒಂದು ಸನ್ನಿವೇಶ.
ಹೌದು
ಯಾಕಂದರೆ ಅವರೆಲ್ಲ ಮೌಲಿಕ ಸಾಹಿತ್ಯವನ್ನು ಆ ಭಕ್ತಿ ಮಾರ್ಗದ ಆ ಪರಂಪರೆಯಲ್ಲಿ ನೀಡಿದ್ದಾರೆ. ಅದು ನೀಡಿದ್ದಾರೆ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಅದು ನಮ್ಮನ್ನು ಮುಟ್ಟಿವೆ, ತಟ್ಟಿವೆ ಅನ್ನೋದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಅಂಥ ಕಾವ್ಯಗಳು ಅಥವಾ ಸಾಹಿತ್ಯ ನಮಗೆ ಮುಟ್ಟಬೇಕಾದ್ರೆ ಭಾಷೆ ಬಹಳ ಮುಖ್ಯ.
ಹೌದು,
ಕನಕದಾಸರ ಭಾಷೆ, ಬಳಸಿದ ಭಾಷೆ, ಅವರ ಉಪಮೆಗಳು, ಅವರು ನೀಡುವಂಥ ಉದಾಹರಣೆಗಳು ಎಷ್ಟು ನಮಗೆ ಅದ್ಭುತವಾಗಿ ಕಾಣ್ತದೆ.
ಅದ್ಭುತ ಅದ್ಭುತ.
ಅದ್ಭುತವಾಗಿ.
ಮೇಡಮ್, ತಾವೇನು ಹೇಳ್ತೀರಿ?
ಹೌದು, ಬಹಳ ಕನಕದಾಸರು ಪುರಂದರದಾಸರ ಸಮಕಾಲೀನರಾಗಿದ್ದರೂ ಸಹ ಅವರು ಶಿಷ್ಟ Kannada ದ ಜೊತೆ ಜೊತೆಗೆ ದೇಸಿ Kannada ವನ್ನು ತಮ್ಮ ಕೀರ್ತನೆಗಳಲ್ಲಿ, ಕೃತಿಗಳಲ್ಲಿ
ಹಾಂ ಹಾಂ
ಹೌದು.
ಹಾಂ ಹಾಂ ಬಳಸಿದ್ದಾರೆ.
ಬಳಸಿದ್ದಾರೆ.
ಹೌದು.
ಈಗ ಉದಾಹರಣೆಗೆ ಹೇಳಬೇಕು ಅಂತಂದರೆ, ಗೊಂಗಾಡಿ ಸೋಮನ್ನ ಕೊಂದಾನ್ಮ್ಯ ಅನ್ನುವಂಥ ರೀತಿಯ
ಹ್ಞೂ,
ಹಾಂ ಹಾಂ ಬಂಧನ.
ಕಣಿಯ ಹೇಳ ಬಂದೆ ನಾನು, ದೇವಿ ನಮ್ಮ ದೇವರು
ಹೌದು, ಅದು
ದ್ಯಾವಾರ ಬಂದಾರ
ಬಂದಾರ
ಬಂದ.
ಬಂದಿರ.
ಬನ್ನೀರೇ ನೋಡ ಬನ್ನೀರೇ ಅನ್ನುವಂಥ ಕೀರ್ತನೆಯಲ್ಲಿ ಡೊಳ್ಳಿನ ಪದವನ್ನು ಅಲ್ಲಿ ಗಮನದಲ್ಲಿ ಅವರು ಇಟ್ಕೊಂಡು ಅದರ ಲಯಕ್ಕೆ ತಕ್ಕಂತೆ ತನ್ನ ಜನರಿಗೆ ಅದು ಹೆಚ್ಚು ತಟ್ಟಲಿ ಅನ್ನುವಂಥ ಅವರ ಆ ಸಾಮಾಜಿಕ ಕಾಳಜಿ ನಮಗೆ ಅಲ್ಲಿ ಬಹಳ ಮಹತ್ವ ಆಗುತ್ತೆ.
ಹಾಂ ಹ್ಞೂ
ಆ ದೃಷ್ಟಿಯಿಂದ ಅತ್ಯಂತ ವಾದಂಥ ಭಾಷೆಯನ್ನು ಬಳಸಿದವರು ಕನಕದಾಸರು.
ಹೌದು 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 ಹೌದು, ಬರೆದ್ರು,
ಮುಂಡಿಗೆಗಳನ್ನು ಬರೆದ್ರು. ಇವತ್ತಿಗೂ ಅವರ ಮುಂಡಿಗೆಗಳಿಗೆ ಒಬ್ಬೊಬ್ಬ ವಿದ್ವಾಂಸರು ಒಂದೊಂದು ರೀತಿಯಲ್ಲಿ ಅದಕ್ಕೆ ಅರ್ಥವನ್ನು ಕಲ್ಪಿಸ್ತಾ ವ್ಯಾಖ್ಯಾನವನ್ನು ಕೊಡ್ತಾ ಹೋಗ್ತಾ ಇದ್ದಾರೆ.
ವ್ಯಾಖ್ಯಾನವನ್ನು ನೀಡ್ತಾರೆ.
ಆ ಚಾಮತ್ಕಾರಿಕ ಭಾಷೆ, ಉಪಮೆ, ಅವರ ಕೀರ್ತನೆಗಳಲ್ಲೆಲ್ಲ ಅಲ್ಲಲ್ಲಿ ಈ ಸಂಸಾರದ ಕಷ್ಟಕೋಟಲೆಗಳಿಗೆ ಸಿಕ್ಕಂಥ ಜನರದ್ದು ಸ್ಥಿತಿಯನ್ನ ಬಹಳ ಚೆನ್ನಾಗಿ ಹೇಳ್ತಾರೆ ಅವರು.
ಹ್ಮ್
ನಾಯ ಬಾಯ ಅರಿವೆಯಂತೆ ಅಂತ.
ಓಹೋ,
ನಾಯಿಯ ಬಾಯಿಗೆ ಒಂದು ಬಟ್ಟೆ ಸಿಕ್ಕರೆ ಅದನ್ನು ಅದು ಹೇಗೆ ಸಿಟ್ಟಿನಿಂದ ಕಚ್ಚಿ ಕಚ್ಚಿ ಕಿತ್ತಿ ಕಿತ್ತಿ ಹಾಕ್ತದೋ ಹಾಗೆ ಅನ್ನೋದು. ಆಮೇಲೆ ರೂಪಕ ಮತ್ತು ಸಾದೃಶ್ಯಗಳನ್ನು ಬಹಳ ಅಪರೂಪವಾಗಿ ಅವರು
ಹೌದು.
ಕನಕದಾಸರು ಬಳಸಿ.
ಮತ್ತು
ಬರೀತಾರೆ
ಹೌದು,
ಅವರ ಮುಂಡಿಗೆಗಳು,
ಮುಂಡಿಗೆಗಳಲ್ಲಿ. ಹಾ,
ಕನಕನನ್ನ ಕೆಣಕಬೇಡ, ಕೆಣಕಿ ತಿಣಕಬೇಡ,
ಕೆಣಕಬೇಡ ಕೆಣಕಿ ತಿನ್ನಬೇಡ ಅನ್ನುವಂಥ
ಮುಂಡಿಗೆಯಲ್ಲಿ.
ಒಂದು ಗಾದೆ ಮಾತ ಇದೆ.
ಮುಂಡಿಗೆ ಗಾದೆ ಮಾತಿದೆ.
ಹೌದೌದೌದು,
ಅವರ ಮುಂಡಿಗೆಗಳು ಅದ್ಭುತವಾಗಿ ನಮ್ಮ ಪೆರ್ಲವರೇ, ಈ ದಾಸ ಸಾಹಿತ್ಯದ ಮೂಲ ಸತ್ವ ನೀವು ಹೇಳಿದ್ರಲ್ಲ, ಅದು ಜೀವನ ಸತ್ವ ಅಲ್ಲ, ಜೀವ ಸತ್ವ ಅದು.
ಜೀವಸತ್ವ.
ಜೀವಸತ್ವ
ಆ ಯಾವುದು ಅಂತಂದರೆ ಮನಸ್ಸು.
ಹೌದು,
ಮನಸ್ಸು ನಮ್ಮ ಸಮಾಜಶಾಸ್ತ್ರದ ಪ್ರಕಾರ ಮಾನವಿಕ ಶಾಸ್ತ್ರ ಅಂತ ಸಮಾಜಶಾಸ್ತ್ರದಲ್ಲಿ ಒಂದು ಭಾಗ ಬಂದಿದೆ ಹೊಸದಾಗಿ. ಆ ಮಾನವಿಕ ಶಾಸ್ತ್ರಜ್ಞರ ಪ್ರಕಾರ ಮನುಷ್ಯನ ಮನೋಭಾವಕ್ಕೆ, ವ್ಯಕ್ತಿತ್ವಕ್ಕೆ ಇರುವಂಥ ಮೂಲವಾದ ಬುನಾದಿ ಯಾವುದು ಅಂತಂದರೆ ಮನಸ್ಸು.
ಮನಸ್ಸು. ಹೌದು,
ಮನದಿಂದ ಮನುಷ್ಯ ಎನ್ನುವಂಥ ಶಬ್ದ ಹುಟ್ಟಿತು ಅಂಥೇಳಿ ನಮ್ಮ ಶಬ್ದ ನಿಷ್ಪತ್ತಿಕಾರರು ಅನೇಕ ಸಲ ಹೇಳ್ತಾರೆ.
ಹೇಳ್ತಾರೆ.
ಹಾಗಾದರೆ ಮನುಷ್ಯನ ಬದಲಾವಣೆ ಎಲ್ಲಿಂದ ಆರಂಭ ಆಗಬೇಕು? ಈಗ ಸ್ವಾಮಿರಾವ್ ಆಗಲಿ, ಮೇಡಮ್ ಆಗಲಿ, ನಿಮ್ಮ ಬದಲಾವಣೆ ಎಲ್ಲಿಂದ ಆಗಬೇಕು?
ಹೌದು ಹೌದು,
ನಿಮ್ಮ ಮನಸ್ಸಿನಿಂದ ಆಗಬೇಕು.
ಮನಸ್ಸಿನಿಂದಲೇ ಪ್ರಾರಂಭ ಆಗಬೇಕು.
ಆ ಮನಸ್ಸಿಗೆ ಲಗ್ಗೆ ಇಟ್ಟರು ಅವರು.
ಎಲ್ಲದಕ್ಕೂ ಮನಸ್ಸೇ.
ಹ್ಮ್ ಹ್ಮ್
ಹೌದು ಹೌದು,
ಅವರು ದಾಳಿ ಮಾಡಿದ್ದು ಎಲ್ಲಿ ಅಂದರೆ ನಮ್ಮ ಮನಸ್ಸಿನ ಮೇಲೆ.
ಜನಮನವನ್ನು ಗೆದ್ದರು ಅಂತ.
ಎಸ್,
ಗೆದ್ದವರು. ಹಾ,
ಸ್ವಾಮಿರಾವ್ ಕುಲಕರ್ಣಿ ಅವರೇ, ಈಗ ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ನಾವು ಈ ಆಚರಣೆ ಕನಕದಾಸರ ಜಯಂತಿ ಉತ್ಸವಗಳಲ್ಲಿ ನಾವು ನೋಡ್ತೇವೆ, ಕೇವಲ ಡಂಭಾಚಾರದ ಆಚರಣೆಗಳಿರ್ತವೆ.
ಮೊದಲು ಮನ. ಹ್ಮ್ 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 ಹ್ಮ್
ಆದರೆ ದಾಸರು ಏನು ಹೇಳಿದರು?
ಹ್ಮ್
ಆಧ್ಯಾತ್ಮದ ಮೂಲಕ ಜನಸಾಮಾನ್ಯರ ಆತ್ಮಜ್ಞಾನವನ್ನು, ಆತ್ಮವಿಶ್ವಾಸವನ್ನ ಹೆಚ್ಚಿಸಿದ್ರು. ಅಂತಹ ವಿಶಿಷ್ಟ ದಾಸರ ಪರಂಪರೆಯಲ್ಲಿ ಕನಕದಾಸರು ಬಹಳ ಮೇಲ್ಪಂಕ್ತಿಯಲ್ಲಿ ನಿಲ್ಲುವಂಥವರು. ಅವರು ಈಗಲೂ ಕೂಡ ನಮಗೆ ಪ್ರಸ್ತುತ, ನಮ್ಮ ಜೊತೆ ಇದ್ದಾರೆ. ಅದೇ ನಮಗೆ ಜೀವದ ಸತ್ವವಾಗಿ ನಮ್ಮ ಒಳ ಹೊಕ್ಕಿಕೊಂಡಿದ್ದಾರೆ. ಆ ಬಗ್ಗೆ ತಾವೇನು ಹೇಳ್ತೀರಿ?
ಈಗಲೂ ಪ್ರಸ್ತುತ ಇದ್ದಾರೆ ಅನ್ನೋದಕ್ಕೆ ಮುಖ್ಯವಾದ ಕಾರಣ ಅಂತಂದ್ರೆ ಅವರ ಚಿಂತನೆಗಳು, ವಿಚಾರಗಳು.
ಹೌದು,
ಹೌದ್ರಾ? ಇವತ್ತು ಹಿಂದೆ ಯಾವಾಗ ಬೇಕಾಗಿತ್ತೇನೋ 16 ಶತಮಾನದಲ್ಲಿ ಬಹಳ ಅಗತ್ಯವಾಗಿ ಬೇಕಾದದ್ದು ಇವತ್ತು.
ಈಗ ಆಧುನಿಕ
ಈ ಪ್ರಸ್ತುತ ಕಾಲಮಾನದಲ್ಲಿ
ಡಂಬಾಚಾರ ಹೆಚ್ಚಾಗ್ಯದ, ಭ್ರಷ್ಟಾಚಾರ ಹೆಚ್ಚಾಗ್ಯದ, ಅಹಂಕಾರ ಹೆಚ್ಚಾಗ್ಯದ, ಅಧಿಕಾರ ಮದ ಹೆಚ್ಚಾಗ್ಯದ, ಮಹಿಳಾ ಮೇಲೆ ಶೋಷಣೆ ಅತ್ಯಾಚಾರ ಹೆಚ್ಚಾಗ್ಯದ.
ಹೌದು,
ಅಪರಾಧ ಹೆಚ್ಚಾಗಿದೆ.
ಇದೆಲ್ಲ ಮಾಡೋರು ವಿವೇಕ ಇರುವಂಥ ವಿದ್ಯಾವಂತರು.
ಹ್ಮ್
ಈ ಹೊತ್ತಿನಲ್ಲಿ ನಮಗೆ ದಾಸರು ಬಹಳ ಮುಖ್ಯವಾಗಿ ಕನಕದಾಸ ಚಿಂತನೆಗಳು ಇವತ್ತಿಗೂ ನಮಗೆ ಅತ್ಯಂತ ಬೇಕಾದಂಥ ವಸ್ತು.
ಅದಕ್ಕೆ ಒಂದು ಮಾತಿದೆ, ಅನಕ್ಷರಸ್ಥರಿಂದ ಈ ಸಮಾಜ ಹಾಳಾಗಿಲ್ಲ, ಅಕ್ಷರಸ್ಥರಿಂದ ಹಾಳಾಗುತ್ತಿದೆ.
ಅಕ್ಷರಸ್ಥರಿಂದ
ಹೌದೌದು, ಅವಿದ್ಯಾವಂತರಿಂದೆಲ್ಲ ವಿದ್ಯಾವಂತ.
ಹೌದು
ಜಾತಿ ಮಾಡೋರು ಇವರೇ, ಧರ್ಮ ಮಾಡೋರು ಇವರೇ.
ಹೌದು.
ನಮ್ಮ ಗೆಳೆಯರು ಒಬ್ಬರು ಇದ್ದರು, ಇದು ಸುಮ್ಮನೆ ಹೇಳ್ತಾ ಇದ್ದೀನಿ, ನನ್ನ 70ರಲ್ಲಿ ನಾನು ಅವರ ಮಗ PUC science ಓದ್ತಿದ್ದವಾಗ ಏನು ಮಾಡ್ತೀಯಪ್ಪ ಅಂತಂದರೆ ಮುಂದೆ ಡಾಕ್ಟ್ರ್ ಮಾಡ್ಬೇಕಂತ ಮಾಡೀನಿ ರೀ ಅಂತ.
ಹಾಂ,
ಮುಂದೆ 10 ವರ್ಷ ನಂತರ ಭೇಟಿ ಆದ, ಇದು ಕಣ್ಣಿನ ಡಾಕ್ಟ್ರ್ ಮಾಡ್ಬೇಕಂತ ಮಾಡಿದ್ದೀನಿ ರೀ ಅಂದ. 10 ವರ್ಷದ ನಂತರ ಭೇಟಿ ಆದ ಮಗ ಡಾಕ್ಟರ್ ಆದ್ನಲ್ರಿ, ಕಣ್ಣಿನ ಡಾಕ್ಟ್ರ್ ಆದ್ನೇನಪ್ಪ? ಇಲ್ರಿ ಅಂದ. ಮತ್ತೆ ಏನು ಅವ್ನಿಗೆ ಯಾರೋ ಹೇಳಿದ್ರಂತೆ, ಕಣ್ಣಾದ್ರೆ 2 ಇರ್ತಾವ, ಹೊಲ್ಲಾದ್ರೆ 32 ಇರ್ತಾವ ಅಂದ, ಹೊಲ್ಲಿನ ಡಾಕ್ಟ್ರ್ ಆದ. ಸರ್, ಈ ರೀತಿಯ ಶಿಕ್ಷಣದ ಮನೋಭಾವ ಇರುವಾಗ, ನಮಗೆ ಹಣ ಗಳಿಕೆಯ ದುರಾಸೆ ಇರುವಾಗ, ಯಾವ ಬುದ್ಧ ಆ ಕಾಲದಲ್ಲಿ ಹೇಳಿದ ದುರಾಸೆ, ಅದು ಆ ದುರಾಸೆಯನ್ನು ಕಳೆಯೋದಕ್ಕೆ ಇವರು ಬಹಳ ಮುಖ್ಯವಾಗಿ ನಮ್ಮ ಮನಸ್ಸಿನ ಮೇಲೆ ಲಗ್ಗೆಯನ್ನು ಹೂಡಿದರು.
ಅಂದ್ರೆ ಜಾತಿ.
ಡಂಬಾಚಾರ ವಿರೋಧ, ಜಪವ ಮಾಡಿದರೇನು ತಪವ
ಹೌದು ಹೌದು
ತಪವ ಮಾಡಿದರೆ
ಮಾಡಿದರೇನು, ಕಪಟ ಗುಣವುಳ್ಳವರು ಯಾರಲ್ಲಿಲ್ಲ ರೀ ಕಪಟೆ ಕಾಪಟ್ಟೆ.
ಹೌದು
ಇವತ್ತು ಮುಖವಾಡದ ಬದುಕಿನಲ್ಲಿ ನಮ್ಮ ಆ ಕಾಲದಲ್ಲೇ ನಮ್ಮ ಮುಖವಾಡದ ಬದುಕನ್ನು ಬಯಲಿಗೆಳೆದವರು ದಾಸರು.
ಹೌದು, ನಿಜ.
ನಿಮ್ಮ ನಿಜ ಮುಖದಿಂದ ಹೊರಗೆ ಬರ್ರಿ ಬರ್ರಿ, ತಲ್ಲಣಿಸಿದರು ಕಂಡೆ
ಹ್ಮ್.
ತಾಳು
ತಾಳು
ತಾಳು ಮನವಿ.
ಮನವಿ
ಮನವೇ.
ಅಂದ್ರೆ ಜಾತಿ, ಮತ, ಪಂಥ, ಪಂಗಡ, ವರ್ಣ ಯಾವುದನ್ನು
ಏನೇನಿಲ್ಲ ಸರ್, ನಾ ಹೇಳ್ತೀನಲ್ಲ, ನಾವು ಹೇಳ್ತೀವಿ ವೈಷ್ಣವರು ಶೈವರು, ಇದರಲ್ಲಿ ದ್ವೈತ ಸಿದ್ಧಾಂತ ಅದು ಇದು ಏನು ಎಂತ ಶಿವ ಶಿವ ಎನ್ನಿರೋ ಮೂ ಜಗದವರೆಲ್ಲ ಶಿವ ಶಿವ ಎನ್ನಿರೋ ಅಂತಾರೆ ಕನಕದಾಸ.
ಹೌದು.
180 ಶಿವನನ್ನು ಕುರಿತು ಕೀರ್ತನೆಗಳು ಬಂದಿವೆ.
ಅಂದ್ರೆ ಅವರ ಚಿಂತನೆ ಚಲನಶೀಲ ಸಮಾಜ
ಕನಕ
ಚಲನಶೀಲ.
ನಿರ್ಮಾಣ.
ಸಮಾನತೆ, ಸಮಾನ
ಹಾಂ,
ಹ್ಮ್
ಸಾಮರಸ್ಯ
ಹ್ಮ್.
ಇದರ ಜೊತೆಗೆ ಹೇಳಬೇಕಂದ್ರೆ ಅವ್ರದ್ದು ವೈಜ್ಞಾನಿಕ ಚಿಂತನೆ ಕೂಡ ಬಹಳ ಪ್ರಮುಖವಾಗಿ ನಮ್ಮ ಅವ್ರ ಕೀರ್ತನೆಗಳಲ್ಲಿ ಕಂಡು ಬರ್ತದೆ.
ಇದೇ ಖಂಡಿತ. ಹೌದು.
ಈಗ ಶೈಲಜಾ ಕೊಪ್ಪರವರೇ, ಅವರ ವೈಜ್ಞಾನಿಕ ಚಿಂತನೆ, ಅವರ ಆಧ್ಯಾತ್ಮ ಚಿಂತನೆಯ ಒಳ ನೋಟ ಹರಿಸಿದಾಗ ಅದು ನಮಗೆ ಎಲ್ಲವೂ ಗೋಚರ ಆಗ್ತದೆ, ಹೊರ ಬರ್ತದೆ.
ಹ್ಮ್
ಅಂದರೆ ಬಗೆದು ನೋಡುವ ಮನಸ್ಸು ನಮ್ಮದಾಗಬೇಕು. ಈಗ ಸ್ವಾಮಿರಾವ್ ಕುಲಕರ್ಣಿ ಅವರು ಹೇಳಿದ್ರು, ನಿಮ್ಮ ಮನಸ್ಸಿನಿಂದ ಅದನ್ನು ನೋಡಿ, ಒಂದು ವಿಶಾಲ ತೆರೆದ ಕಣ್ಣು, ತೆರೆದ ಕಿವಿ, ತೆರೆದ ಮನಸ್ಸಿನಿಂದ ನೋಡಿದಾಗ ಇದೆಲ್ಲ ನಮಗೆ ದರ್ಶನ ಕೊಡ್ತದೆ.
ಆಗಬೇಕು. ಹ್ಮ್ ಹ್ಮ್ ದರ್ಶನ ಆಗ್ತದೆ.
ಇಲ್ಲಾಂದ್ರೆ ನಮಗೆ ಅದರ ಬಗ್ಗೆ ತಿಳಿಲಿಕ್ಕೆ ಸಾಧ್ಯವಾಗ್ತದೆ.
ಅಲ್ಲ, ಇದಕ್ಕಿಂತಲೂ
ಸದ್ಯ
ಈಗ
ಈ ಮೌಲ್ಯಗಳು ಇಂದಿನ ಯುವ ಪೀಳಿಗೆಯ ಜನಾಂಗಕ್ಕೆ ಮುಟ್ಟಬೇಕು, ತಟ್ಟಬೇಕು, ಮನಸ್ಸು ತಟ್ಟಬೇಕು.
ಹೌದು ಹೌದು.
ಇದರಲ್ಲಿ ಎಲ್ಲರೂ ಬದಲಾವಣೆ ಆಗ್ತಾರಂತ ನಾನು ಹೇಳೋದಿಲ್ಲ, ಆದರೆ ಒಬ್ಬ ಬದಲಾವಣೆ ಆದರೂ ಸಾಕು.
ಸಾಕು.
ಅದಕ್ಕಾಗಿ ಇವುಗಳನ್ನು ಪಠ್ಯಪುಸ್ತಕದಲ್ಲಿ ಒಳ್ಳೆಯ ಸಾಮಾಜಿಕ ಕೀರ್ತನೆಗಳನ್ನು ಪಠ್ಯಪುಸ್ತಕದಲ್ಲಿ ಇಡಬೇಕು.
ಹ್ಮ್ ಹ್ಮ್
ಇತ್ತೀಚೆಗೆ ನಾನು ಯಾರೋ ಒಬ್ಬ ಶಿಕ್ಷಣ ತಜ್ಞನ ಕೇಳಿದೆ, ಇಲ್ಲ ಇವು ಜಾತಿ ಧರ್ಮ ಪ್ರಚಾರಕ್ಕೆ ಇರುವಂಥವು, ಅದಕ್ಕೆ ಇವನ್ನ ದಾಸ ಸಾಹಿತ್ಯದ ಕೀರ್ತನೆಗಳನ್ನು ನಾವು ಪಠ್ಯದಿಂದ ಹೊರಗಿಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ ಅಂತ. ಅಯ್ಯೋ ನಾನು ಕೊರ್ಮ ಅಂದೆ ನಾನು.
ಯಾವುದನ್ನ ಬ್ಯಾಡ ಅಂತಾರೋ ಅದನ್ನು ಮಾಡಬೇಕು, ಬೇಕು ಅನ್ನೋದನ್ನು ಬಿಟ್ಟು ಬ್ಯಾಡ ಅದನ್ನು ಮಾಡಬೇಕಾದಂಥ ಪರಿಸ್ಥಿತಿ ಇದೆ.
ಮಾಡಬೇಕು
ಅದಕ್ಕೆ ಸರ್ಕಾರಕ್ಕೆ ನಾನು ಒಂದು ವಿನಂತಿಯನ್ನು ಮಾಡಿಕೊಳ್ತೇನೆ, ಶಿಕ್ಷಣ ತಜ್ಞರಿಗೆ ಶರಣರ ವಚನಗಳು, ದಾಸರ ಚಿಂತನೆಗಳು, ಕೀರ್ತನೆಗಳು ಇವೆಲ್ಲವುಗಳು ಇಡ್ರಿ.
ಸರ್, ಅದಕ್ಕೆ ಒಂದು ನಿಮ್ಮ
ನಾವು ಹಿಂದಿವನ್ನೆಲ್ಲ ಓದೇ ಬೆಳೆದು ಬಂದೀವಿ.
ಹೌದು, ನಿಮ್ಮ ಮಾತಿಗೊಂದು ಪೂರಕವಾದ ಅಂಶವನ್ನು ನಾನು ಸೇರಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂತ ಹೇಳಿದ್ರೆ ನಮ್ಮ Kannada ದ ಮೊಟ್ಟ ಮೊದಲ ಪತ್ರಿಕೆ ಮಂಗಳೂರು ಸಮಾಚಾರ.
ಹೌದು, ಮಂಗಳೂರು.
ಆ ಮಂಗಳೂರು ಸಮಾಚಾರವನ್ನು ಪ್ರಾರಂಭ ಮಾಡಿದರು ಜರ್ಮನ್ ಪಾದ್ರಿಗಳು, ಕ್ರೈಸ್ತ ಮಿಷನರಿಗಳಿಂದ ಆ ಒಂದು ಪತ್ರಿಕೆ ಆರಂಭ ಆಯಿತು.
ಹೌದು, ದಾಸ ಸಾಹಿತ್ಯವನ್ನ ಮೊಟ್ಟ ಮೊದಲು ಗುರುತಿಸಿದವರು ಅವರೇ.
ಅವರೇ ಅವರೇ
ಆ ಪತ್ರಿಕೆಯ ಮೊದಲ ಪುಟದಲ್ಲೇ ದಾಸರ ಹಾಡುಗಳನ್ನು ಬರಿತಾ ಇದ್ರು, ಹಾಕ್ತಾ ಇದ್ರು, ಅಚ್ಚೊತ್ತಾ ಇದ್ರು.
ಬರೀ.
ಹೌದು.
ಅಂದ್ರೆ ಜನಮಾನಸಕ್ಕೆ ದಾಸ ಸಾಹಿತ್ಯ ಮುಟ್ಟಬೇಕು, ದಾಸ ಸಾಹಿತ್ಯ ಹ್ಮ್
ಅವರ ಜೀವಕಾಳಜಿ ನನಗೆ ಬಹಳ ಪ್ರಮುಖ ಅಂತ ನನ್ನ
ಹ್ಮ್
ಹ್ಮ್
ಮನಸ್ಸಿಗೆ ಅನ್ನಿಸ್ತದೆ.
ಹ್ಮ್ ಹ್ಮ್ ಹ್ಮ್
ಈಗ ಸರ್ ಅವ್ರು ಹೇಳಿದರು ಕುಲ ಕುಲವೆಂದು ಹೊಡೆದಾಡದಿರಿ. ಅಲ್ಲಿ ಕನಕದಾಸರು ಒಂದು ವೈಜ್ಞಾನಿಕ ಸತ್ಯವನ್ನ ಕಣ್ಣೆದುರಿಗಿಟ್ಟು ಅದರ ಆಧಾರದ ಮೇಲೆ ಹೇಳ್ತಾರೆ ಅವರು. ಜಲವೇ ಸಕಲ ಕುಲಕ್ಕೆ ತಾಯಲ್ಲವೇ ಅಂತ ಅವರು ಪ್ರಶ್ನಿಸ್ತಾರೆ.
ಹ್ಮ್
ಹ್ಮ್
ಈ ಜೀವ ವಿಕಾಸ ಆಗಿದ್ದೇ ಜಲದಿಂದ ಅನ್ನೋ ವೈಜ್ಞಾನಿಕ ತತ್ವವನ್ನು ನಾವು ಗಮನಿಸ್ತೇವೆ.
ಹ್ಮ್
ಅಲ್ಲ, ಈ ಸಾಲಿನ ನಂತರ ಅವರು ಮುಂದಿನ ಸಾಲು ಬರೀತಾರೆ, ಜಲದ ಕುಲವನ್ನೇನಾದರೂ ನೀವು ಬಲ್ಲಿರ ಅಂತಾರೆ.
ಹಾ, ಬಲ್ಲಿರ?
ಎರಡನೇ ಪ್ರಶ್ನೆ ಅದು.
ಎರಡನೇ ಪ್ರಶ್ನೆ ಅಂದ್ರೆ ತರ್ಕ ಮತ್ತು ವಾದಗಳಿಂದ, ವೈಜ್ಞಾನಿಕ ಆಧಾರಗಳಿಂದ ಅವರು ಕುಲವನ್ನ ಹೇಗೆ ನಾವು ಅಲ್ಲಗಳಿಬಹುದು ಅನ್ನೋ ಸಾಧ್ಯತೆಯನ್ನು ನಮ್ಮೆದುರಿಗೆ ಅವರು ಇಟ್ಟಿದ್ದಾರೆ,
ನಿಜ ನಿಜ ನಿಜ. ಈಗ ಕನಕದಾಸರು ಸರ್ವಧರ್ಮದ ಒಂದು ಸಮನ್ವಯಕ ದಾಸರಾಗಿ ಮತ್ತೆ ಅದಕ್ಕಿಂತಲೂ ಹೆಚ್ಚಾಗಿ ವೈಚಾರಿಕ ಭಕ್ತಿ ಪರಂಪರೆಯನ್ನು ಬೆಳಗಿಸಿದವರು.
ಬೆಳಗಿಸಿದವರು.
ಬಹಳ ದೊಡ್ಡ ವಿಚಾರ, ಸಮಾಜದಲ್ಲಿ ಅತ್ಯಂತ ಅಗತ್ಯವಾಗಿರ್ತದೆ. ಈಗಿನ ಸಮಾಜಕ್ಕಿಂತ ಅದು ಬಹಳ ಪ್ರಸ್ತುತ
ಅದೇ ನಾವು ಅವ್ರನ್ನ ಪ್ರಗತಿಪರ ವೈಚಾರಿಕ ದಾಸರು ಅಂತಾನೆ ಗುರುತಿಸ್ತೇವೆ.
ಗುರುತಿಸುತ್ತೆ.
ಈಗ
ಖಡಾಖಂಡಿತವಾಗಿ ನಿಷ್ಠುರವಾಗಿ ಸಮಾಜದಲ್ಲಿರುವ ಯಾವುದೇ ಜಾತಿ ವರ್ಗದ ಜನರನ್ನ ಟೀಕಿಸಿ ಅದನ್ನು ದಕ್ಕಿಸಿಕೊಂಡಂಥವ್ರು ಕನಕದಾಸ.
ಕನಕದಾಸರ ವಿಶ್ವಾತ್ಮಕ ಭಾವವೇ ಇವತ್ತು ಬಹಳಷ್ಟು ಪ್ರಸ್ತುತ ಅಂತ ನಾವು ಹೇಳಿ ಸರ್, ಲೋಕದೃಷ್ಟಿಯ
ಈ
ಯಾಕೆ ಸಮಾಜ ಅದನ್ನ ಸ್ವೀಕಾರ ಮಾಡಿತ್ತು ಅಂತಂದ್ರೆ ಸಮಾಜದಲ್ಲಿ ಹಾಗಿತ್ತು.
ಅಲ್ಲಿ
ಸರ್, ಈಗ ಸ್ವಾಮಿರಾವ್ ಕುಲಕರ್ಣಿ ತಾವು ಹೇಳಿ, ಕನಕದಾಸರ ಲೋಕದೃಷ್ಟಿ ಏನಾಗಿತ್ತು ಅಂತ.
ನಮ್ಮಲ್ಲಿ ಇದನ್ನ ಕೆಲವು ತಪ್ಪುಗಳನ್ನು ನಾವು ಏನು ಬೇಕಂತಲೇ ಮಾಡ್ತೀವೋ ಏನು ಇದು ಮಾಡ್ತೀವೋ ನನಗೆ ಗೊತ್ತಿಲ್ಲ. ಈ ಭಕ್ತಿ ಸಾಹಿತ್ಯ ಅನ್ನೋಣ ಅದನ್ನು ನಾವು ಕರಿಬೇವಿದ್ದಂಗೆ ಊಟದಾಗ ವಾಸನೆಗೆ ಬೇಕು, ರುಚಿಗೆ ಬೇಕು,
ಧರ್ಮ
ರುಚಿಗೆ ಮತ್ತೆ ತೆಗೆದ.
ತೆಗೆದಿಟ್ಬಿಡೋದು. ಎಸ್, ಇದು ಒಂದು ಜನಾಂಗದ ಒಂದು ವರ್ಗದ ಒಂದು ಸಾಹಿತ್ಯ ಅಂಥೇಳಿ ಲೇಬಲ್ ಹಚ್ಚಿ ಅದನ್ನು ನಾವು ಬಿಟ್ಟು ಬಿಡುವಂತಹದ್ದಿದೆ.
ಹೌದು.
ಅಂಥ ಸಂದರ್ಭದಲ್ಲಿ ಈ ಕನಕದಾಸರ ಲೋಕದೃಷ್ಟಿಯನ್ನು ನೋಡಿದಾಗ ಇವತ್ತಿನ ಸಮಾಜದಲ್ಲಿರುವಂಥ ಎಲ್ಲ ಡಾಂಭಿಕ ಆಚರಣೆಗಳು, ಧರ್ಮವನ್ನು ಶೋಷಣೆ, ಜಾತಿಯ ಶೋಷಣೆ, ಅಧಿಕಾರ ಸಿರಿವಂತಿಕೆಯ ಶೋಷಣೆ, ಇವೆಲ್ಲವುಗಳ ವಿರುದ್ಧವಾಗಿ ದನಿ ಎತ್ತಿದ್ದು
ಹಾಂ
ದನಿ ಎತ್ತಿದವರು
ಕನಕದಾಸರ ಕೀರ್ತನೆಗಳಲ್ಲಿ ನಾವು ಕಂಡು.
ಹ್ಮ್
ಜಪವ ಮಾಡಿದರೇನು, ತಪವ ಮಾಡಿದರೇನು, ಯಾಕೆ ಮಾಡ್ತಿರುವ ಮಾರಾಯ, ಮನಸ್ಸಿನ ಇದು ಮಾಡಬೇಕಾದ್ರೆ ಇಲ್ಲೇ ಇದ್ದಲ್ಲೇ ಮಾಡ್ರಲ್ಲ, ಏನು ಬೇಕಾದಂಗೆ ಇರಬಹುದು ಅನ್ನುವಂಥದ್ದು.
ಹ್ಮ್
ಯಾರು ಯಾರು ಯಾರನ್ನ ಯಾರನ್ನ ಮಾತು ಕೇಳದ ಮಲೆತು ನಡೆಯುವ ಮಕ್ಕಳೇಕೆ ಅಂತ ಹೇಳ್ತಾರೆ. ಸೊಕ್ಕಿನಿರ್ತಕ್ಕಂಥ ಮಕ್ಕಳು ಇವತ್ತು ನಾವು ಕೌಟುಂಬಿಕ ಪರಿಸರದಲ್ಲಿ ಇವತ್ತು ನೋಡ್ತಾ ಇದ್ದೀವಿ ಅದನ್ನು.
ಹೌದೌದು,
ಇದು ಈ ಎಲ್ಲ ಲೋಪದೋಷಗಳನ್ನು ಆ ಲೋಕದೃಷ್ಟಿ, ಕೌಟುಂಬಿಕ ದೃಷ್ಟಿ ಇದೆ, ಸಾಮಾಜಿಕ ದೃಷ್ಟಿ ಇದೆ, ಈ ಮಹಿಳಾ ಪರ ಮತ್ತು ವೈಚಾರಿಕ ದೃಷ್ಟಿ ಇದೆ, ಇವೆಲ್ಲ ದೃಷ್ಟಿಗಳನ್ನು. ಯಾಕಂದರೆ ತಾಯಿಯನ್ನು ಎಷ್ಟು ಇದರಲ್ಲಿ ಕೀರ್ತನೆಗಳಲ್ಲಿ ಹೊಗಳಿದ್ದಾರೆ ಅವರು.
ಹೌದು,
9 ತಿಂಗಳು ನವಮಾಸ ಗರ್ಭದಲ್ಲಿ ಹೊತ್ತಂಥ ಆ ತಾಯಿ ಅದು ಇಡೀ ಭೂಮಂಡಲಕ್ಕೆ ನಮ್ಮನ್ನು ಕೊಟ್ಟಾಗ ಅಂಥ ತಾಯಿಗೆ ನಾವು ಎಷ್ಟು ಕೃತಜ್ಞತೆ ಇದ್ದರೂ ಸಾಲದು ಎನ್ನುವಂಥ ಕೀರ್ತನೆಯಲ್ಲಿ ಅವರು ತಮ್ಮದೊಂದು ಮಾತನ್ನು ಹೇಳ್ತಾರೆ.
ಮಾತೃತ್ವನ
ಹೌದು.
ಇವೆಲ್ಲವೂ ಅವರು ಸಮಾಜಮುಖಿ ಜನಮುಖಿ ಧೋರಣೆಯ ಮತ್ತು ಸಮಾಜದಲ್ಲಿರ್ತಕ್ಕಂಥ ಈ ಡಂಭಾಚರಣೆಯ ವಿರೋಧಿ ಮನೋಭಾವ ಅವರ ಲೋಕದೃಷ್ಟಿಯ ಮೊಟ್ಟ ಮೊದಲನೆಯ ಹೆಜ್ಜೆ ಅಂತ ನಾನು
ಅದನ್ನೇ ಹೇಳಿದ್ದು, ಪಾಪ ಕರ್ಮವ ಮಾಡಿ ಗಂಗೆಯಲ್ಲಿ ಮಿಂದರೇನು ಅಂತ ಕೇಳ್ತಾರೆ ಅವರು.
ನಿಂದರೆ. ಹೌದು ಹೌದು,
ಇನ್ನು ಹೊಲಸು ಹೋಗುವುದೇ ಗಂಗೆಯಲ್ಲಿ ಸ್ನಾನ ಮಾಡಿದರೆ ಅಂತ ಕೇಳ್ತಾರೆ.
ಇಲ್ಲ ಸಾಧ್ಯನೇ ಇಲ್ಲ.
ಮೇಡಮ್ ಅವರೇ, ಸಂಸಾರ ಮತ್ತು ಮಹಿಳೆ ಈ ಬಗ್ಗೆ ಕನಕದಾಸರ ದೃಷ್ಟಿಕೋನ ಹೇಗಾಗಿತ್ತು ಅಂತ?
ಒಟ್ಟಾರೆ ದಾಸ ಸಾಹಿತ್ಯದಲ್ಲಿ ಮಹಿಳೆಯನ್ನ ಸಾಂಪ್ರದಾಯಿಕ ಚೌಕಟ್ಟಿನಲ್ಲಿನೇ ಅದನ್ನು ಅವರ ಹೆಣ್ಣಿನ ಮಹತ್ವವನ್ನು, ಪಾತ್ರವನ್ನು ಗುರುತಿಸಲಾಗಿದೆ. ಆದರೆ ಅದರ ಜೊತೆಗೆ ಕನಕದಾಸರು ಆ ಒಂದು ಶತಮಾನದಲ್ಲಿ, 16ನೇ ಶತಮಾನದಲ್ಲಿ ಹೆಣ್ಣಿನ ಸ್ಥಿತಿಗತಿಗಳು ಏನಿತ್ತು ಅನ್ನೋದನ್ನು ಬಹಳ ಸೂಕ್ಷ್ಮವಾಗಿ ಅಲ್ಲಿ ಅವರು ಬಿಂಬಿಸ್ತಾ ಹೋಗ್ತಾರೆ. ಪರನಾರಿಯರನ್ನ ನೋಡಬೇಡ ಅನ್ನುವಂತಹ
ಹೌದು,
ಬಹಳ ದೊಡ್ಡ ಸಂದೇಶ.
ಒಂದು ಕೀರ್ತನೆಯಲ್ಲಿ ಅದನ್ನು ಬಹಳ ಎಲ್ಲ ಉದಾಹರಣೆಗಳನ್ನು ಕೊಟ್ಟು, ಬೇರೆ ಪರನಾರಿಯರನ್ನು ನೋಡಿದವರು ಯಾರ್ಯಾರು ಕೆಟ್ಟರು ಅನ್ನೋದನ್ನೆಲ್ಲ ಉದಾಹರಣೆ ಕೊಟ್ಟು ಅಲ್ಲಿ ಹೇಳ್ತಾರೆ.
ಹೋ ಹೋ ಹೋ.
ಕೆಟ್ಟರು, ಎಷ್ಟು ಮಂದಿ ಕೆಟ್ಟರು,
ಮತ್ತು ಎಷ್ಟು ಮಂದಿ ಕೆಟ್ಟರು, ಯಾರ್ಯಾರು ಕೀಚಕ, ರಾವಣ, ಅವ್ರದ್ದೆಲ್ಲರ ಉದಾಹರಣೆಗಳನ್ನು ಅಲ್ಲಿ ಅವರು ಕೊಡ್ತಾರೆ.
ಕೀಚಕ, ರಾವಣ, ಇವರೆಲ್ಲರೂ ಉದಾಹರಣೆಗಳನ್ನು ಕೊಡ್ತಾರೆ ಅವರು. ಹೌದು.
ಅದರ ಜೊತೆಗೆ ಮನೆಯ ಮುತ್ತೈದೆಗೆ ಉಡುವುದಕ್ಕೆ ಸೀರೆ ಇಲ್ಲ, ವ್ಯಭಿಚಾರಿಣಿಗೆ ಬಂಗಾರದ ಒಡವೆಗಳು.
ಓಹೋ.
ಅಂದರೆ ಎಷ್ಟು ಧೈರ್ಯದಿಂದ ಅವರು ಆ ಮನುಷ್ಯನ ತಪ್ಪನ್ನು ಅಲ್ಲಿ ಅವರು ಎತ್ತಿಕೊಡ್ತಾ ಹೋಗ್ತಾರೆ ಮಹಿಳೆಗೆ ಸಂಬಂಧಪಟ್ಟ ಹಾಗೆ. ಮತ್ತು ಇನ್ನೊಂದು ವಿಶೇಷವಾದ ನನ್ನ ಒಂದು ಅಬ್ಸರ್ವೇಷನ್ ಅಂದರೆ, ಬಹುಶಃ ನಮ್ಮ ಹರಿದಾಸರಲ್ಲೆಲ್ಲ ಸೀತೆಯನ್ನು ಮಾತನಾಡಿಸಿದವರು ಕನಕದಾಸರು ಮಾತ್ರ.
ಹ್ಮ್
ಆ ಒಂದು ಕೀರ್ತನೆ ಬಹಳ ಹಿಡಿಸ್ತು ನನಗೆ ಮನಸ್ಸಿಗೆ. ಎನ್ನ ಕಂದ ಹಳ್ಳಿಯ ಹನುಮ, ಚೆನ್ನಾಗ ಇದ್ದಾರೆ ಲಕ್ಷ್ಮಣ ದೇವರು.
ಓಹೋ,
ಅಂದ್ರೆ ಪ್ರಾರಂಭದಲ್ಲಿ ಮೊದಲವರು ಲಕ್ಷ್ಮಣನನ್ನು ಕುರಿತು ವಿಚಾರಿಸ್ತಾಳೆ ಸೀತೆ, ಅಲ್ಲಿ ಹಾಗೆ ಚಿತ್ರಿಸ್ತಾರೆ.
ಹೌದು.
ಆಮೇಲೆ ರಾಘವ ಕ್ಷೇಮದಲ್ಲ ಇದ್ದಾರೆ ಅಂತ ಮೂರು ನುಡಿಗಳ ಆ ಚಿತ್ರ,
ಎಂಥ ಕೌಟುಂಬಿಕ ಒಂದು ಇದನ್ನ ಪ್ರೀತಿಯನ್ನ
ಆ
ಇದನ್ನೇ
ವಾತ್ಸಲ್ಯವನ್ನ.
ಪ್ರೀತಿಯನ್ನ
ಕರ್ನಾಟಕ ಸಂಗೀತದಲ್ಲಿ ಬಹಳ ಸುಶ್ರಾವ್ಯವಾಗಿ ಹಾಡುವಂತೆ ಕನಕದಾಸರು ಹಾಡುಗಳನ್ನು ರಚಿಸಿದ್ದಾರೆ ಅಂತ ಅಲ್ವಾ
ಹೌದೌದು, ಸಂಗೀತ
ರಚಿಸಿದ್ದಾರೆ.
ಸರ್?
ಸಾಹಿತ್ಯ ಎರಡು ಸೇರಿದ್ರೆ ಅದು ಹಾಲು ಸಕ್ಕರೆ ಸೇರಿದಂಗೆ ಅದು.
ಹೌದು ಹೌದು
ಈಗ ಅಷ್ಟಲ್ರಿ ಮೇಡಮ್, ಅದ್ರ ಜೊತೆ ಕೌಟುಂಬಿಕ ವ್ಯವಸ್ಥೆಯಲ್ಲಿ ಎಷ್ಟು ಸೂಕ್ಷ್ಮ ವಿಚಾರ ಮಾಡಿದ. ನಮ್ಮಲ್ಲಿ ಒಂದು ಅಪುತ್ರಸ್ಯ ಗತಿರ್ನಾಸ್ತಿ ಅಂತ ಇವತ್ತು ಹೇಳ್ತಾರೆ.
ಅಪುತ್ರಸ್ಯ,
ಹೌದು.
ಗಂಡು ಮಕ್ಕಳಿಗೆ ಎಷ್ಟೋ ಮಂದಿ ಹೆಣ್ಣು ಹಡ್ದು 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 ಗಂಡು ಹುಟ್ಟುತ್ತದೇನೋ ಹುಟ್ಟುತ್ತದೇನೋ ಅಂತದು. ಇದು ಕಾರಣ ಏನು ಅದನ್ನು ಅವ್ರು ಹೇಳ್ತಾರೆ. ಸುತರಿಲ್ಲದವರಿಗೆ ಗತಿ ಇಲ್ಲವೆಂಬುದು ಕೃತಕ ಶಾಸ್ತ್ರ.
ಆಹಾ,
ಕೃತಕ ಶಾಸ್ತ್ರ. ಲೌಕಿಕ ಭಾವಕ್ಕೆ ಕ್ಷಿತಿಯೋಳು ಬಾಡದ ಆದಿಕೇಶವ ಜಗತ್ಪತಿ ಜಗತ್ಸುತಾತ.
ಜಗತ್
ನಿಮ್ಮೆಲ್ಲರಿಗೂ ಮಗುವಾಗಿ ಆಡಿಸಬಹುದು ನೀವೇನು ಅಂತ.
ಹೌದು.
ಎಂಥ ಅದ್ಭುತವಾಗಿ ಈ ಕೌಟುಂಬಿಕವಾದಂಥ ಒಂದು ದೊಡ್ಡ ಸಮಸ್ಯೆಯನ್ನು ಪರಿಹಾರ ಮಾಡ್ತಾರೆ ಎನ್ನುವಂಥದ್ದನ್ನು ನೀವು.
ಪ್ರಾರಂಭದಲ್ಲೇ ಕೇಳ್ತಾರೆ ಅವರು ಪ್ರಶ್ನೆ, ಮಗನಿಂದ ಗತಿಯುಂಟೆ ಇಹ ಪರಕ್ಕೆ ಅನ್ನೋ ಆ ಪ್ರಶ್ನೆಯಿಂದ ಪ್ರಾರಂಭ ಮಾಡ್ತಾರೆ.
ಹೌದೌದು ಹೌದು, ಕರೆಕ್ಟ್. ಅದೇ ಮುಗಿಸೋದಕ್ಕೂ
ಅದ್ಭುತವಾದಂತ
ಸಾಹಿತ್ಯದಲ್ಲಿ ಮುಟ್ತೇವೆ.
ಪೂರ್ವದಲ್ಲಿ ಅವರ ಹರಿಭಕ್ತಿ ಸಾರದ ಒಂದು ಅವರ ಎಷ್ಟು ವಿನಯ ಸೌಜನ್ಯದ ಮನೋಭಾವ ಎಷ್ಟಿತ್ತು ಅನ್ನೋದಕ್ಕೊಂದು ಪದ್ಯವನ್ನು ನಾನು ಹೇಳಿ ನಾನು
108 ಕವನಗಳು, 108 ಪದ್ಯಗಳಲ್ಲಿ ಅದನ್ನು ಉಲ್ಲೇಖ ಮಾಡಿದ್ದಾರೆ.
ಹೌದು ಹೌದು. ದೀನ ನಾನು ಸಮಸ್ತ ಲೋಕಕ್ಕೆ ದಾನಿ ನೀನು ವಿಚಾರಿಸಲು ಮತಿಹೀನ ನಾನು ಮಹಾಮಹಿಮ ಕೈವಲ್ಯಪತಿ ನೀನು ಏನ ಬಲ್ಲೆನು ನಾನು ಏನ ಬಲ್ಲೆನು ನಾನು ನೆರೆ ಸುಜ್ಞಾನ ಮೂರುತಿ ನೀನು ನಿನ್ನ ಸಮಾನರುಂಟೇ ದೇವ ರಕ್ಷಿಸೋ ನಮನವರತ.
ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ಹರಿಭಕ್ತಿ ಸಾರದ್ದು ಭಾಗ.
ಇದು ಕನಕದಾಸ. ಇದು ಅವರ ಸಾಹಿತ್ಯದ ಸತ್ವ, ನಮ್ಮ ಜೀವನದ ಸತ್ವ.
ಸ್ವಾಮಿರಾವ್ ಕುಲಕರ್ಣಿಯವರೇ, ಬಹಳ ವಿಶೇಷವಾಗಿ ಕನಕದಾಸರು ಸಾಮಾಜಿಕ ಪ್ರಜ್ಞೆಯನ್ನು ಜಾಗೃತಗೊಳಿಸಿದರು, ವಿಮರ್ಶನಾ ಶಕ್ತಿಯನ್ನು ತುಂಬಿದ್ರು, ಜೊತೆಗೆ ಕ್ರಿಯಾಶೀಲತೆಯನ್ನು ಸಮಾಜದಲ್ಲಿ ತುಂಬಿದ್ರು. ಇದು ಅವರು ಜೀವನದಕ್ಕೆ ಬೇಕಾದ ತತ್ವಗಳನ್ನು ಕೊಟ್ಟರು. ಆ ಜೀವನದ ತತ್ವಗಳನ್ನು ನಮ್ಮ ಜೀವದ ಸತ್ವವಾಗಿ ಮಾಡಿಕೊಂಡ್ರೆ ನಮ್ಮ ಬದುಕು ದರ್ಶನದ
ಮಹತ್ವಪೂರ್ಣವಾಗಿ
ಭಾವವನ್ನು ಹೊಂದ್ತದೆ. ವ್ಯಕ್ತಿಗೆ ಗೌರವ, ಸಮಾಜಕ್ಕೆ ಗೌರವ, ರಾಷ್ಟ್ರಕ್ಕೆ ಗೌರವ ಆಗ್ತದೆ.
ಗೌರವ
ಇಂಥ ಒಂದು ಕನಕದಾಸರ ಜಯಂತಿ ನಮ್ಮೆಲ್ಲ ವ್ಯಕ್ತಿತ್ವದ ನಿರ್ಮಾಣಕ್ಕೆ, ಸಮಾಜದ ಅಭ್ಯುದಯಕ್ಕೆ, ರಾಷ್ಟ್ರ ನಿರ್ಮಾಣಕ್ಕೆ ಪ್ರೇರಣೆಯಾದಾಗ ಮಾತ್ರ ಅರ್ಥಪೂರ್ಣವಾಗ್ತದೆ. ಒಣಡಂಬಾಚಾರಗಳಿಂದ, ಒಂದು ದಿನದ ಆಚರಣೆಯಿಂದ ಅಲ್ಲ, ಒಂದು ಜಾತಿಗೆ, ಒಂದು ವರ್ಗಕ್ಕೆ, ಒಂದು ಪಂಥಕ್ಕೆ ಸೀಮಿತಗೊಳಿಸಿ ಆಚರಣೆಯಲ್ಲ.
ಮಾಡೋದು
ಕನಕದಾಸರ ತತ್ವವನ್ನು ನಾವು ಅನುಭವಿಸಿ ಅದನ್ನು ಈ ಸಮಾಜದಲ್ಲಿ ಜಾರಿ ಅನುಷ್ಠಾನ ಮಾಡಿದರೆ ಮಾತ್ರ ಅದು ಶಾಶ್ವತವಾಗಿ ಕನಕದಾಸರು ನಮ್ಮೊಂದಿಗೆ ಇರ್ತಾರೆ ಅನ್ನೋದು ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ.
ಖಂಡಿತ.
ಇವತ್ತು ಕನಕದಾಸರ ಆ ತತ್ವ, ಕನಕ ತತ್ವ ಜೀವಸತ್ವವಾಗಿ ನಮಗೂ ಕೂಡ ಪ್ರೇರಣೆ ನೀಡಲಿ ಅಂತ ಹಾರೈಸ್ತಾ ಇವತ್ತಿನ ಸಂವಾದದಲ್ಲಿ ಭಾಗವಹಿಸಿದ ಡಾಕ್ಟರ್ ಸ್ವಾಮಿರಾವ್ ಕುಲಕರ್ಣಿ ಮತ್ತು ಶೈಲಜಾ ಕೊಪ್ಪರ್ ಅವರಿಗೆ ನಾನು ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ.
ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ, ಇದು ಇಂದಿನ ಸಂಚಿಕೆ. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ನಮ್ಮ ನಿಮ್ಮ ಭೇಟಿ. ಅಲ್ಲಿವರೆಗೆ ತಮಗೆಲ್ಲ ಹೃತ್ಪೂರ್ವಕ ನಮಸ್ಕಾರ.
ಸಿನಿ ಕ್ವಿಜ್, ಸಿನಿ ಜಗತ್ತಿಗೆ ಸಂಬಂಧಿಸಿದ ರಸಪ್ರಶ್ನೆ ಕಾರ್ಯಕ್ರಮ.
ನೀರು, ರುಚಿ, ನಾಲಿಗೆ. ಸೂಪರ್ ಮಗ, ಸೂಪರ್ ನನ್ ಮಗ.
ಅಣ್ಣ, ತಂದೆ, ತಂದೆ, ಅಪ್ಪ.
ಬರ್ಲಿ ಒಂದು ಹಾಡು.
ಶ್ರೀನಿವಾಸ ನೀನೇ ಪಾಲಿಸೋ ಶ್ರಿತ ಜನ ಪಾಲ ಗಾನಲೋಲ ಶ್ರೀ ಮುಕುಂದನೇ.
ಬಾರಿಸು Kannada ಡಿಂಡಿಮವ, Doordarshan Chandana. ಇದು Kannada ವಾಹಿನಿ.
80 करोड़ लोगों को मुफ्त राशन की सौगात है। एक नहीं, दो नहीं, ये 5 साल तक की बात है। मुफ्त में आपको अन्न मिलेगा, हर परिवार हर मंथ मिलेगा, कहीं भी किसी भी राशन की दुकान से मिलेगा।
ये मोदी।